Very good morning childrens, welcome back to mathematics class. 10ನೇ ತರಗತಿಯ ಮೊದಲನೇ ಅಧ್ಯಾಯ ಸಮಾಂತರ ಶ್ರೇಣಿಗಳಲ್ಲಿ ಅಭ್ಯಾಸ 1.1ರಲ್ಲಿ ನಾಲ್ಕನೇ ಮುಖ್ಯ ಪ್ರಶ್ನೆ ನೋಡ್ತಾ ಇದ್ವಿ. ಇವುಗಳಲ್ಲಿ ಯಾವುವು ಸಮಾನಾಂತರ ಶ್ರೇಣಿಗಳಾಗಿವೆ? ಸಮಾನಾಂತರ ಶ್ರೇಣಿಗಳಾಗಿದ್ದಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ಅದರ ಮುಂದಿನ ಮೂರು ಪದಗಳನ್ನು ಬರೆಯಿರಿ ಅಂತ ಹೇಳಿದ್ರಿ. ಸೊ ಇದರಲ್ಲಿ ಫಸ್ಟು, ಸೆಕೆಂಡು, ಥರ್ಡು, ಫೋರ್ತ್ ಅಂದರೆ 1, 2, 3, 4 ಲೆಕ್ಕಗಳನ್ನು ಲಾಸ್ಟ್ ವಿಡಿಯೋದಲ್ಲಿ ಸಾಲ್ವ್ ಮಾಡಿ ಹಾಕಿದ್ದೆ. ಈಗ ನೆಕ್ಸ್ಟ್ ಐದನೇ ಪ್ರಶ್ನೆ, 3, 3 ಪ್ಲಸ್ √2, 3 ಪ್ಲಸ್ √2 2 √2, 3 ಪ್ಲಸ್ 3 √2. ಓಕೆ, ಇದು ಮೊದಲ ಸಮಾನಾಂತರ ಶ್ರೇಣಿ ಹೌದಲ್ಲ ಅಂತ ಚೆಕ್ ಮಾಡೋಣ. ಅದಾಗಿ ಮೇಲೆ ಸಮಾನಾಂತರ ಶ್ರೇಣಿ ಆಗಿದ್ರೆ ಅದರ ಮುಂದಿನ ಮೂರು ಪದಗಳನ್ನು ಬರೆಯೋಣ. ಓಕೆ, ಸೊ ಪ್ರಶ್ನೆ ಬರ್ಕೊಂಡಿದ್ದೀನಿ. ಸೊ ಮೊದಲನೇ ಪದ ಎ ಅಥವಾ A1 ಅಂತ ತಗೊಂತೀವಿ. ಏನಿದೆ ಮೊದಲನೇ ಪದ? 3 ಇದೆ, ಬರ್ಕೊಂಡಿದ್ದೀನಿ. ಸಾಮಾನ್ಯ ವ್ಯತ್ಯಾಸ ಡಿ. ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯುವ ಸೂತ್ರ ಏನು? A2 minus A1. ಹಾಗಾದ್ರೆ A2 ಯಾವುದು? ಇದು A1 ಆಗಿದೆ. ಹಾಗಾದ್ರೆ A2 ಯಾವುದು? ಇದು. ಅಂದರೆ 3 ಪ್ಲಸ್ √2. ಓಕೆ, ಸೊ 3 ಪ್ಲಸ್ √2 ಮೈನಸ್ 3, ಹೌದಾ? ಸೊ ಇಲ್ಲಿ ಪ್ಲಸ್ 3 ಇದೆ, ಇಲ್ಲಿ ಮೈನಸ್ 3 ಇದೆ. ಹಾಗಾದ್ರೆ ಇಲ್ಲಿ ಏನಿಲ್ಲ ಅಂದ್ರೆ ಪ್ಲಸ್ ಇರುತ್ತೆ, ಮೈನಸ್ 3 ಅಂದರೆ ಕಳಿತೀವಿ. 3ರಲ್ಲಿ 3 ಹೋದರೆ 0, ಅಥವಾ ಹಂಗನಾದ್ರು ಬರಿಬೋದು, ಅಥವಾ ಈ ಥರ ಕ್ಯಾನ್ಸಲ್ ಕೂಡ ಮಾಡ್ಬೋದು. ಆನ್ಸರ್ ಏನು ಉಳಿತು? ಬರೀ ಪ್ಲಸ್ √2 ಉಳೀತು, ಹೌದಾ? ಸೊ ಇನ್ನೊಂದು ಸಾಮಾನ್ಯ ವ್ಯತ್ಯಾಸ ನೋಡೋಣ. ಓಕೆ, ಸೊ ಒಂದನ್ನೇ ನೋಡೋಂಗಿಲ್ಲ, ಇನ್ನೊಂದು ಸಾಮಾನ್ಯ ವ್ಯತ್ಯಾಸ ಡಿ √2 ಅಂತಲೇ ಬಂದರೆ ಸೊ ಇದು ಸಮಾನಾಂತರ ಶ್ರೇಣಿನ ಉಂಟು ಮಾಡಿದೆ ಅಂತ ಹೇಳಿ, ಅಂದರೆ D is equal to A3 minus A2 ಅಂತ ತಗೊಳ್ಳೋಣ. ಓಕೆ, ಹಾಗಾದ್ರೆ A3 ಯಾವ್ದಿದ್ರಲ್ಲಿ? ಇದು A1, ಇದು A2, ಇದು A3. A3 ಏನಿದೆ? A3 3 plus 2 √2 minus A2 ಅಂದರೆ 3 ಪ್ಲಸ್ √2, ಹೌದಾ? ಸೊ ಇಲ್ಲಿ ಆಲ್ರೆಡಿ ನಿಮಗೆ ಹೇಳಿದ್ದೆ ನಾನು, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. ಪ್ಲಸ್ಸು ಮೈನಸ್ಸು 3ರಾಗ 3 ಹೋದ್ರೆ ಏನೋ ಉಳಿತೈತಿ? 0. ಡೈರೆಕ್ಟಾಗಿ ಕ್ಯಾನ್ಸಲ್ ಮಾಡಬೇಡ್ರಿ. ಈಗ ಏನಾಗುತ್ತೆ, ಡೈರೆಕ್ಟಾಗಿ ಹಿಂಗೆ ಕ್ಯಾನ್ಸಲ್ ಮಾಡಿದ್ರೆ ತಪ್ಪಾಗುತ್ತೆ, ಹಿಂಗೆ ಕ್ಯಾನ್ಸಲ್ ಮಾಡಬಾರ್ದು, ಓಕೆನಾ? ಸೊ ಈ ಥರ ಮಾಡಬೇಡಿ, ಅರ್ಥ ಆಗೈತಾ? ಸೊ ಹಾಗಾಗಿ ಮತ್ತೆ ಏನು ಮಾಡಬೇಕು, ಕೆಲವರು ಹಿಂಗೆ ಡೈರೆಕ್ಟಾಗಿ ಕ್ಯಾನ್ಸಲ್ ಮಾಡಿ ಏನಾಗುತ್ತೆ, ಲೆಕ್ಕ ತಪ್ಪಾಗುತ್ತೆ. ಸೊ ಹಾಗಾಗಿ ಈ ಥರ ಮಾಡಬೇಡಿ. ಓಕೆ, ಸೊ ಇದು ತಪ್ಪು, ಈ ಥರ ಮಾಡಬಾರ್ದು. ಓಕೆ, ನೆಕ್ಸ್ಟ್ ಏನು ಮಾಡ್ಬೇಕು ಹಂಗಾದ್ರೆ, 3 ಪ್ಲಸ್ 2 √2 ಮೈನಸ್ 3 ಪ್ಲಸ್ √2 ಅಲ್ವಾ? ಸೊ ಈಗ ಏನು ಮಾಡಬೇಕು, ಫಸ್ಟು ಚಿಹ್ನೆಗಳನ್ನು ಬ್ರಾಕೆಟನ್ನು ಓಪನ್ ಮಾಡ್ಕೋಬೇಕಂದ್ರೆ ಚಿಹ್ನೆ ಗುಣಾಕಾರ ಮಾಡ್ಕೋಬೇಕು. 3 plus 2 √2 plus into minus minus 3ಕ್ಕೆ 3, ಇಲ್ಲಿ plus into minus minus √2 ಅಲ್ವಾ? ನೋಡಿ, ಇಲ್ಲಿ ಡೈರೆಕ್ಟಾಗಿ ಕ್ಯಾನ್ಸಲ್ ಮಾಡ್ಕೊಂಡಾಗ ಏನಾಗಿತ್ತು, ಇದು ಆನ್ಸರ್ ಬೇರೆ ಬರುತ್ತೆ ಅಲ್ವಾ? ಸೊ ಫಸ್ಟು ಚಿಹ್ನೆ ಮೈನಸ್ ಚಿಹ್ನೆಯನ್ನು ಗುಣಾಕಾರ ಮಾಡ್ಕೊಂಡು ಈ ಬ್ರಾಕೆಟನ್ನು ತಕ್ಕೋಬೇಕು. ಸೊ ಈಗ ಏನು ಉಳಿತೈತಿ, ಮೈನಸ್ 3ಗೆ ಪ್ಲಸ್ 3 ಕ್ಯಾನ್ಸಲ್, ಅಂದರೆ 3ಕ್ಕೆ 3 ಹೋದರೆ 0 ಉಳಿತೈತಿ, ಕ್ಯಾನ್ಸಲ್ ಮಾಡ್ಕೊಂಡಿವಿ. ಇಲ್ಲಿ ನೋಡಿ ಪ್ಲಸ್ ಇದೆ, ಇಲ್ಲಿದೆ ಮೈನಸ್ ಇದೆ. ಸೊ ಪ್ಲಸ್ಸು ಮೈನಸ್ ಇದ್ದಾಗ ಏನು ಮಾಡ್ತೀವಿ, ಕಳಿತೀವಿ. ಇಲ್ಲಿ ಏನಿಲ್ಲ ಅಂದ್ರೆ ಸಹಗುಣಕ್ಕೆ ಎಷ್ಟಿರುತ್ತೆ, 1 ಇರುತ್ತೆ. ಸೊ ಎರಡರಲ್ಲಿ 1 ಹೋದರೆ ಇನ್ನು 1 ಉಳಿತೈತಿ, 1 √2.
ಒಂದು ರೂಟ್ ಎರಡು ಅಂತನಾದರೂ ಬರೀಬೋದು, ಅಥವಾ ಬರೀ ಜಸ್ಟ್ ರೂಟ್ ಎರಡಾದರೂ ಬರೀಬೋದು. ಓಕೆ, ಇಲ್ಲೇನಾಗಿದೆ? ಡಿ ಎರಡು ಕಡೆ ಸೇಮ್ ಬಂದಿದೆ ನಮಗೆ ಅಲ್ವಾ? ಸೊ ಎಲ್ಲರೂ ಏನು ಮಾಡಿಬಿಡ್ತಾರೆ, ಡೈರೆಕ್ಟಾಗಿ ಮೈನಸ್ ಬರ್ಕೊಂಡು ಈ ಥರ ಕ್ಯಾನ್ಸಲ್ ಮಾಡ್ತಾರೆ. ಅದಕ್ಕೆ ಆ ಥರ ಕ್ಯಾನ್ಸಲ್ ಮಾಡಬಾರ್ದು. ಮಾಡಿದರೆ ಏನಾಗುತ್ತೆ, ಚಿಹ್ನೆಗಳಲ್ಲಿ ಬದಲಾವಣೆ ಆಗುತ್ತೆ. ಸೊ ಹಾಗಾಗಿ ಫಸ್ಟ್ ಬರ್ಕೊಂಡು ಬ್ರ್ಯಾಕೆಟ್ ಹಾಕೊಂಡು ಬರ್ಕೋಬೇಕು. ಯಾಕಂದ್ರೆ ಎರಡು ಟರ್ಮ್ ಇದ್ದಾಗ, ಸಿಂಗಲ್ ಟರ್ಮ್ ಇದ್ದಾಗ ಡೈರೆಕ್ಟಾಗಿ ಬರ್ಕೋ. ಇಲ್ಲಿ ಸಿಂಗಲ್ ಟರ್ಮ್ ಇತ್ತಲ್ವಾ, ನಾನು ಡೈರೆಕ್ಟಾಗಿ ಬರ್ಕೊಂಡು ಕ್ಯಾನ್ಸಲ್ ಮಾಡೇನಿ. ಬಟ್ ಇಲ್ಲಿ ಒಂದೇ ಟರ್ಮ್ ಇಲ್ಲ, ಅಂದರೆ ಒಂದೇ ಸಂಖ್ಯೆ ಇಲ್ಲ, ಪ್ಲಸ್ ರೂಟ್ ಟೂ ಅಂತಲೂ ಇದೆ. ಅದಕ್ಕೋಸ್ಕರ ಫಸ್ಟ್ ಚಿಹ್ನೆಗಳು ಗುಣಾಕಾರ ಮಾಡ್ಕೋಬೇಕು ಅದಕ್ಕೆ. ಓಕೆ, ಸೊ ಹಾಗಾಗಿ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ರೂಟ್ ಟೂ ಬಂದಿದೆ. ಇದು ಸಮಾನಾಂತರ ಶ್ರೇಣಿಯನ್ನು ಉಂಟು ಮಾಡಿದೆ. ಮುಂದಿನ ಮೂರು ಸಂಖ್ಯೆಗಳನ್ನು ಈಗ ಕಂಡುಹಿಡಿಯೋಣ. ಓಕೆ, ಸೊ ಇಲ್ಲಿ ಕೊನೆಯ ಪದ ಯಾವ್ದು ಕೊಟ್ಟಿದ್ದಾರೆ? 3 ಪ್ಲಸ್ 3 ರೂಟ್ ಎರಡು ಇದೆ, ಅದು ಬರ್ಕೊಂಡಿದ್ದೀನಿ. ಅದಕ್ಕೆ ಸಾಮಾನ್ಯ ವ್ಯತ್ಯಾಸ ರೂಟ್ ಟೂ ಅನ್ನು ಕೂಡಿಸ್ಬೇಕು. ಕೂಡಿಸ್ಬೇಕಂದ್ರೆ ಏನು ಮಾಡ್ಕೋಬೇಕು? ಪ್ಲಸ್ ಹಾಕೊಂಡಿದ್ದೀನಿ ಅಲ್ವಾ? ಸೊ 3ಕ್ಕೆ 3 ಬರ್ಕೊಂಡಿದ್ದೀನಿ. ಇಲ್ಲಿ ರೂಟ್ ಪಕ್ಕಕ್ಕೆ ಏನಿಲ್ಲ ಅಂದ್ರೆ ಸಹಗುಣಕ ಒಂದಿರುತ್ತೆ, ಇಲ್ಲಿ 3 ಇದೆ. ಸೊ 3 ಪ್ಲಸ್ 1 ಎಷ್ಟಾಗುತ್ತೆ? ಪ್ಲಸ್ ಇದು ಪ್ಲಸ್ ಬರ್ಕೋಬೇಕು. 3 ಪ್ಲಸ್ 1 ಎಷ್ಟಾಗುತ್ತೆ? 4 ರೂಟ್ ಎರಡು ಆಯಿತು. ಇದು ಮುಂದಿನ ಪದ ಸಿಕ್ತು. ಓಕೆ, ಸೊ ನೆಕ್ಸ್ಟ್ ಇದಕ್ಕೆ ಮತ್ತೆ ರೂಟ್ ಟೂ ಅನ್ನು ಕೂಡಿಸ್ಬೇಕು, ಹೌದಾ? ಇದಕ್ಕೇನು 3 ಪ್ಲಸ್ 4 ರೂಟ್ ಟು ಪ್ಲಸ್ ಇದಕ್ಕೆ ರೂಟ್ ಟು ಅನ್ನು ಕೂಡಿಸ್ಬೇಕು. ರೂಟ್ ಟು ಕೂಡಿಸಿದ್ರೆ ಏನಾಗುತ್ತೆ ನೋಡೋಣ. ಸೊ ಪ್ಲಸ್ 3 ಹಾಗೆ ಬರ್ಕೋಬೇಕು. ಇಲ್ಲಿ ಏನಿಲ್ಲ ಅಂದ್ರೆ ಸಹಗುಣಕ ಒಂದಿರುತ್ತೆ. ಸೊ ಪ್ಲಸ್ ಹಾಗೆ ಬರ್ಕೊಂಡಿದ್ದೀನಿ. 4 ಪ್ಲಸ್ 1 ಎಷ್ಟಾಗುತ್ತೆ? 5 ಆಗುತ್ತೆ. 5 ರೂಟ್ ಎರಡು, ಎರಡನೇ ಪದ ಸಿಕ್ತು. ಇನ್ನೊಂದು ಟರ್ಮ್ ಕಂಡುಹಿಡಿಯಕ್ಕೆ ಹೇಳಿದ್ದಾರೆ ಅವರು ಅಲ್ವಾ? ಸೊ ಇನ್ನೊಂದು ಟರ್ಮ್ ಕಂಡುಹಿಡಿಯೋಣ. ಸೊ 3 ಪ್ಲಸ್ 5 ರೂಟ್ ಎರಡು ಪ್ಲಸ್ ರೂಟ್ ಎರಡು ಅಲ್ವಾ? ಸೊ ಈಗ ಕೂಡಿಸಿ, ಈಗ ಕೂಡಿಸಿದ್ರೆ ಎಷ್ಟಾಗುತ್ತೆ? ಸೊ 3ಕ್ಕೆ 3 ಹಾಗೆ ಬರ್ಕೊಂಡಿದ್ದೀನಿ. ಸೊ ಇಲ್ಲಿ ಏನಿಲ್ಲ ಅಂದ್ರೆ ಒಂದಿರುತ್ತೆ. 5 ಪ್ಲಸ್ ಪ್ಲಸ್ ಬರ್ಕೊಂಡಿದ್ದೀನಿ. 5 ಪ್ಲಸ್ 1 ಎಷ್ಟಾಗುತ್ತೆ? 6 ರೂಟ್ ಎರಡು. ಹಂಗಾಗಿ ನಮಗೆಷ್ಟು? ಸೊ 3 ಟರ್ಮು ಸಿಕ್ತು. ಅವನ್ನ ಇಲ್ಲಿ ಮೇಲ್ ಬರ್ಕೊಂಡ್ರೆ ಆಯಿತು. ಯಾವುದು ಮುಂದಿನ 3 ಟರ್ಮು? 3 ಪ್ಲಸ್ 4 ರೂಟ್ ಎರಡು, 3 ಪ್ಲಸ್ 5 ರೂಟ್ ಎರಡು, 3 ಪ್ಲಸ್ 6 ರೂಟ್ ಎರಡು. ಓಕೆ, ಸೊ ಮುಂದಿನ ಲೆಕ್ಕ ನೋಡೋಣ. ಓಕೆ, ಸೊ ಮುಂದೆ ಆರನೇ ಪ್ರಶ್ನೆ 0.2, 0.22, 0.222, 0.2222. ಓಕೆ, ಸೊ ಮೊದಲನೇ ಪದ A1 ಏನಿದೆ? ಸೊ 0.2 ಅಂದರೆ 0.2 ಬರ್ಕೊಂಡಿದ್ದೀನಿ ಮೊದಲನೇ ಪದ. ಓಕೆ, 0.2. ಓಕೆ, ಈಗ ಸಾಮಾನ್ಯ ವ್ಯತ್ಯಾಸ D is equal to D, ಸಾಮಾನ್ಯ ವ್ಯತ್ಯಾಸ D is equal to A2 minus A1. ಅಂದರೆ A2 ಅಂದರೆ 0.A2 ಅಂದರೆ 0.22 ಮೈನಸ್ A1 ಅಂದರೆ 0.2. ಓಕೆ, ಸೊ ಈಗ 0.22 ಒಳಗೆ 0.2ನ್ನು ಕಳಿಬೇಕು. ಈ ಕಡೆ ಕಳೆದು ತೋರಿಸ್ತೀನಿ ನೋಡ್ರಿ. 0.22 ಒಳಗೆ 0.2ನ್ನು ಕಳಿಬೇಕು, ಹೌದಾ? ಸೊ ಇಲ್ಲಿ ಏನಿಲ್ಲ ಕಳೆಯಕ್ಕೆ. ಸೊ 2 ಹಾಗೆ ಇಟ್ಕೊಂಡೇವಿ. 2 2 ಹೋದ್ರೆ 0.0. ಆನ್ಸರ್ ಎಷ್ಟು ಬಂತು ಹೇಳ್ರಿ ಹಂಗಾದ್ರೆ? 0.02. ಓಕೆ, ನೆಕ್ಸ್ಟ್ ಸಾಮಾನ್ಯ ವ್ಯತ್ಯಾಸ ಡಿ ಇನ್ನೊಂದು ಕಂಡುಹಿಡಿಬೇಕು. A3 minus A2, ಹೌದಾ? ಸೊ A3 ಅಂದರೆ ಏನಿದೆ ಇಲ್ಲಿ?
0.222 ಮೈನಸ್ 0.22. ಓಕೆ, ಇದ್ರೊಳಗೆ ಇದನ್ನು ಕಳಿಬೇಕು. ಕಳೆನ ಇಲ್ಲಿ 0.222 0.22 ಕಳೆಯೋಣ. ಹಾಗಾದರೆ ಇಲ್ಲಿ ಕಳೆಯೋಕೆ ಏನಿಲ್ಲ, ಎರಡು ಹಾಗೆ ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಎರಡರಿಗೆ ಎರಡು ಹೋದ್ರೆ ಸೊನ್ನೆ, ಎರಡರಿಗೆ ಎರಡು ಹೋದ್ರೆ ಸೊನ್ನೆ, ಪಾಯಿಂಟ್ ಸೊನ್ನೆ. ಓಕೆ, ಸೊ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಆನ್ಸರ್ ಏನು ಬಂತು? 0.002 ಅಲ್ವಾ? ಹಾಗಾದರೆ ಇಲ್ಲಿ ನೋಡ್ರಿ, ಸಾಮಾನ್ಯ ವ್ಯತ್ಯಾಸ ಎರಡು ಕಡೆ ಸೇಮ್ ಇದೆನಾ ಚೆಕ್ ಮಾಡಿ ನೋಡ್ರಿ. ಸೊ ಇಲ್ಲೇನಾಗಿದೆ, ಸಾಮಾನ್ಯ ವ್ಯತ್ಯಾಸ 0.02 ಇದೆ. ಇಲ್ಲಿ ಸಾಮಾನ್ಯ ವ್ಯತ್ಯಾಸ 0.00, ಇಲ್ಲಿ ಎರಡು 0 ಬಂದಿದ್ದವು, ಇಲ್ಲಿ 1 0 ಬಂದಿದೆ. ಹಾಗಾಗಿ ಸಾಮಾನ್ಯ ವ್ಯತ್ಯಾಸ ಏನಾಗಿಲ್ಲ, ಸೇಮ್ ಆಗಿಲ್ಲ, ಅಂದರೆ ಒಂದೇ ರೀತಿ ಬಂದಿಲ್ಲ. ಹಾಗಾಗಿ ಇದು ಒಂದು ಸಮಾನಾಂತರ ಶ್ರೇಣಿಯನ್ನು ಉಂಟು ಮಾಡಿಲ್ಲ ಅಂತ ಇಲ್ಲಿ ಬರೀಬೇಕು. ಇದು ಸಮಾನಾಂತರ ಶ್ರೇಣಿಯಲ್ಲ ಅಂತ ಹೇಳಿ ಬರೆಯೋಣ. ಓಕೆ, ಇದು ಒಂದು ಸಮಾನಾಂತರ ಶ್ರೇಣಿಯಲ್ಲ, ಯಾಕಂದ್ರೆ ಸಾಮಾನ್ಯ ವ್ಯತ್ಯಾಸ ಬೇರೆ ಬೇರೆ ಇದೆ. ಓಕೆ, ಸೊ ಮುಂದಿನ ಪ್ರಶ್ನೆ ನೋಡೋಣ. ಓಕೆ, ಏಳನೇ ಪ್ರಶ್ನೆ, 0, -4, -8, -12. ಓಕೆ, ಸೊ ಪರಿಹಾರ ಸೊಲ್ಯೂಷನ್. ಮೊದಲನೇ ಪದ a1 is equal to 0, ಸಾಮಾನ್ಯ ವ್ಯತ್ಯಾಸ d is equal to a2 minus a1. So a2 minus a1 ಅಂದರೆ a2 ಅಂದರೆ -4 ಮೈನಸ್ ಆಫ್ a1 ಅಂದರೆ 0. ಓಕೆ, ಸೊ ಮೈನಸ್ ನಾಲ್ಕರಲ್ಲಿ ಸೊನ್ನೆ ಹೋದರೆ ಮತ್ತೇನು ಬರುತ್ತೆ? ನಾಲ್ಕೇ ಬರುತ್ತೆ. ಇಲ್ಲಿ -4, ಇಲ್ಲಿ ನೋಡ್ಕೊಳ್ರಿ ಕರೆಕ್ಟಾಗ. ಇಲ್ಲಿ -4 ದೊಡ್ಡದ ಅಥವಾ ಸೊನ್ನೆ ದೊಡ್ಡದ ಅಂತ ಅಂದರೆ -4 ಮತ್ತು ಸೊನ್ನೆ ಕೇಳಿದಾಗ ಯಾವ್ದು ದೊಡ್ಡದು ಅಂದರೆ ಸೊನ್ನೆ ದೊಡ್ಡದು. ಯಾಕಂದರೆ ಸೊನ್ನೆ ಪ್ಲಸ್ಸು ಮೈನಸ್ಸು ಚಿಹ್ನೆ ಇರಲ್ಲ, ಆದರೆ ಸೊನ್ನೆ ಮೈನಸ್ಗಿಂತ ದೊಡ್ಡದು. ಅಂದರೆ ಮೈನಸ್ ಬಂತು ಅಂದರೆ ಸೊನ್ನೆಗಿಂತ ಚಿಕ್ಕದು ಅಂತ ಬೆಲೆ ಅದರದ್ದು, ಅರ್ಥ ಆಗೈತಾ? ಹಾಗಾಗಿ ಸೊನ್ನೆನೇ ದೊಡ್ಡದಾಗುತ್ತೆ. ಇಲ್ಲಿ -4 ಮೈನಸ್ ಸೊನ್ನೆ ಅಂತ ಬಂದಾಗ ಚಿಹ್ನೆ -4 ಮತ್ತು ಇಲ್ಲಿ ಎರಡು ಕಡೆ ಮೈನಸ್ ಮೈನಸ್ ಇದ್ದಾಗ ನೀವು ಕೂಡಿಸಿ ಇಡಬೇಕಾಗತ್ತೆ, ಹೌದಾ? ಕೂಡಿಸಿದ್ರೆ ಮೈನಸ್ ಮೈನಸ್ ಇದ್ದಾಗ ಕೂಡಿಸಿದ್ರೆ ನಾಲ್ಕಕ್ಕೆ ಸೊನ್ನೆ ಕೂಡಿಸಿದ್ರೆ ಮತ್ತು ನಾಲ್ಕಕ್ಕೆ ಬರುತ್ತೆ, ಚಿಹ್ನೆ ಮೈನಸ್ ಇಡಬೇಕು. ಎರಡು ಕಡೆ ಮೈನಸ್ ಬಂದಾಗ ಕೂಡಿಸ್ಬೇಕು, ಸಂಖ್ಯೆಗಳನ್ನು ಕೂಡಿಸಿ ಚಿಹ್ನೆ ಮೈನಸ್ಸನ್ನೇ ಇಡಬೇಕು. ಹಾಗಾಗಿ -4. Okay, so d is equal to a3 minus a2. A3 ಅಂದರೆ -8, ಫಾರ್ಮುಲಾದಾಗೆ ಅಂದರೆ ಸೂತ್ರದಲ್ಲಿ ಏನಿದೆ ಇಲ್ಲಿ ಮೈನಸ್ ಇದೆ, ಹಾಗಾಗಿ ಮೈನಸ್ ಬರ್ಕೊಂಡಿದ್ದೀನಿ. ನೆಕ್ಸ್ಟು -4 ಬ್ರಾಕೆಟ್ ಹಾಕೊಂಡು -4 ಬರ್ಕೊಂಡಿದ್ದೀನಿ. ನೆಕ್ಸ್ಟು -8, ಮೈನಸ್ ಇಂಟು ಮೈನಸ್ ಚಿಹ್ನೆಗಳ ಗುಣಾಕಾರ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ನೆಕ್ಸ್ಟ್ 4 ಪ್ಲಸ್ಸು ಮೈನಸ್ ಇದ್ದಾಗ ಏನು ಮಾಡ್ತೀವಿ, ಕಳಿತೀವಿ. 8ರಲ್ಲಿ 4 ಹೋದರೆ 4, ಹೌದಾ? ಸೊ ಈಗ ದೊಡ್ಡ 8 ದೊಡ್ಡದ 4 ದೊಡ್ಡದ ಕರೆಕ್ಟಾಗಿ ನೋಡ್ಕೋಬೇಕು. ಓಕೆ, 8 ದೊಡ್ಡದು, ಅದ್ರ ಚಿಹ್ನೆ ಏನಿದೆ ಮೈನಸ್ ಇದೆ. ಓಕೆ, ಒಟ್ಟು ದೊಡ್ಡ ಅಂಕಿ ಏನಿದೆ ಅದ್ರ ಚಿಹ್ನೆ ಇಡಬೇಕು ಅಲ್ವಾ? -4, ಇಲ್ಲಿ -4 ಬಂದಿದೆ. ಸೊ ಇಲ್ಲಿ ಕೂಡ -4 ಬಂದಿದೆ. ಸೊ ಹಾಗಾಗಿ ಸಾಮಾನ್ಯ ವ್ಯತ್ಯಾಸ ಏನಾಗಿದೆ, ಸೇಮ್ ಇದೆ. ಸಾಮಾನ್ಯ ವ್ಯತ್ಯಾಸ ಏನಾಗಿದೆ, ಸೇಮ್ ಇದೆ, -4. ಓಕೆನಾ?
ಓಕೆ, ಸಾಮಾನ್ಯ ವ್ಯತ್ಯಾಸ ಮೈನಸ್ 4, ಇಲ್ಲಿ 4 ಮೈನಸ್ 4, ಇಲ್ಲಿ ಮೈನಸ್ 4. ಮುಂದಿನ ಮೂರು ಪದಗಳನ್ನು ಈಗ ಬರೆಯೋಣ. ಅಂದರೆ ಮೈನಸ್ 12ಕ್ಕೆ ಮೈನಸ್ 4ಅನ್ನು ಕೂಡಿಸಿರೋ ಮುಂದಿನ ಪದ ಸಿಗುತ್ತೆ. ಓಕೆ, ಎಷ್ಟಕ್ಕೆ ಇಲ್ಲಿ ಕೊನೆಯ ಪದ ಎಷ್ಟಿದೆ? ಮೈನಸ್ 12 ಇದೆ. ಸೊ ಮೈನಸ್ 12ಕ್ಕೆ ಮೈನಸ್ 4ಅನ್ನು ಕೂಡಿಸ್ಬೇಕು. ಏನು ಮಾಡಬೇಕು? ಪ್ಲಸ್ ಹಾಕಿ ಮೈನಸ್ 4ಅನ್ನು ಕೂಡಿಸ್ಬೇಕು. ಅವಾಗ ಏನಾಗುತ್ತೆ? Minus 12 plus into minus minus 4, ಎರಡು ಕಡೆ ಮೈನಸ್ ಮೈನಸ್ ಇಂದ ಕೂಡಿಸಿ ಮೈನಸ್ ಚಿಹ್ನೆ ಇಡಬೇಕು. 12ಕ್ಕೆ 4 ಕೂಡಿಸಿದ್ರೆ 16 ಆಗುತ್ತೆ, ಮೈನಸ್ 16 ಆಗುತ್ತೆ. ಅಂದರೆ ಮುಂದಿನ ಸಂಖ್ಯೆ ಮೈನಸ್ 16 ಆಗುತ್ತೆ. ನೆಕ್ಸ್ಟ್ ಮೈನಸ್ 16ಕ್ಕೆ ಮತ್ತೆ ಪ್ಲಸ್ ಮೈನಸ್ 4ಅನ್ನು ಕೂಡಿಸ್ಬೇಕು ಅಲ್ವಾ? ಸೊ ಮೈನಸ್ 16, ಯಾಕಂದರೆ ಚಿಹ್ನೆಗಳನ್ನು ಇದೇ ಥರ ಹಾಕ್ಕೊಂಡು ಬರಬೇಕು. ಡೈರೆಕ್ಟ್ ಮೈನಸ್ 4 ಹಾಕ್ಕೊಂಡ್ರೆ ಕೆಲವೊಂದು ಲೆಕ್ಕದಲ್ಲಿ ಸರಿ ಆಗುತ್ತೆ, ಕೆಲವೊಂದು ಲೆಕ್ಕದಲ್ಲಿ ತಪ್ಪಾಗುತ್ತೆ. ಇದೇ ಥರ ಪ್ರೊಸೆಸಲ್ಲೇ ನಾವು ಕಳಿಬೇಕು. ಓಕೆ, ಸೊ ಮೈನಸ್ 16 ಪ್ಲಸ್ ಹಾಕಂದ್ರೆ ಪ್ಲಸ್ ಇಂಟು ಮೈನಸ್ ಮೈನಸ್ 4, 16 ಮತ್ತು 4ಅನ್ನು ಕೂಡಿಸ್ಬೇಕು. ಎರಡು ಕಡೆ ಮೈನಸ್ ಮೈನಸ್ ಇದ್ದಾಗ ಕೂಡಿಸಿ ಮೈನಸ್ ಚಿಹ್ನೆನೇ ಇಡಬೇಕು. 16 4 20 ಆಗುತ್ತೆ. ಓಕೆ, ನೆಕ್ಸ್ಟು 20 ಬಂತು. ಮೈನಸ್ 20ಕ್ಕೆ ಪ್ಲಸ್ ಮೈನಸ್ 4ಅನ್ನು ಕೂಡಿಸ್ಬೇಕು. Minus 20 plus into minus minus 4, ಎರಡು ಕಡೆ ಮೈನಸ್ ಮೈನಸ್ ಇದೆ, ಮೈನಸ್ ಇಟ್ಕೊಂಡು 20 4 ಕೂಡಿಸಿ ಎಷ್ಟಾಗುತ್ತೆ? 24. ಹಂಗಾದ್ರೆ ಮುಂದಿನ ಮೂರು ಸಂಖ್ಯೆಗಳು, ಮುಂದಿನ ಮೂರು ಶ್ರೇಢಿಗಳು ಯಾವ್ಯಾವಪ್ಪ ಅಂದರೆ ಮೈನಸ್ 16, ಮೈನಸ್ 20, ಮೈನಸ್ 24. ಓಕೆ, ಎಂಟನೇ ಪ್ರಶ್ನೆ, ಮೈನಸ್ ಆಫ್ ಅಥವಾ -1/2 comma -1/2 comma -1/2 comma -1/2. Okay, ಇದೊಂದು ಶ್ರೇಣಿ ಕೊಟ್ಟಿದ್ದಾರೆ. ಪರಿಹಾರ, ಮೊದಲನೇ ಪದ a1 ಏನು? -1/2 ಅಥವಾ 1/2. ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಬೇಕು. D is equal to a2 minus a1. A2 ಅಂದರೆ ಸೊ ಮೈನಸ್ 1/2, ಫಾರ್ಮುಲಾದಾಗ ಏನಿದೆ? ಮೈನಸ್ ಇದೆ, ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು a2 ಅಂತಂದರೆ a1, a2 ಅಂದರೆ -1/2 ಹಾಕ್ಕೊಂಡಿದ್ದೀನಿ, ಮೈನಸ್ಸಿಗೆ ಮೈನಸ್ ಇಟ್ಕೊಂಡಿದ್ದೀನಿ. ನೆಕ್ಸ್ಟು a1 ಅಂದರೆ ಬ್ರಾಕೆಟ್ ಹಾಕ್ಕೊಂಡು -1/2 ಬರ್ಕೋಬೇಕು. ಓಕೆ, ಸೊ -1/2 ಹಾಕ್ಕೊಂಡು ಚಿಹ್ನೆಗಳ ಗುಣಾಕಾರ ಮಾಡ್ಕೋಬೇಕು. ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ. 1/2. ಇಲ್ಲಿ ಮೈನಸ್ ಅರ್ಧ ಐತಿ, ಇಲ್ಲಿ ಪ್ಲಸ್ ಅರ್ಧ ಐತಿ, ಮೈನಸ್ಸು ಪ್ಲಸ್ ಇದೆ, ಕಳಿಬೇಕು. ಅರ್ಧದಾಗ ಅರ್ಧ ಹೋದ್ರೆ ಏನಾಗುತ್ತೆ? ಝೀರೋ ಆಗುತ್ತೆ. ಝೀರೋ ಆಗುತ್ತೆ ಅಂತಂದರೆ ಹಿಂಗೆ ಕ್ಯಾನ್ಸಲ್ ಮಾಡಿ ಹಿಂಗೆ ಬರೀಬೇಕು. ಅಂದರೆ ಸಾಮಾನ್ಯ ವ್ಯತ್ಯಾಸ ಏನು ಸಿಕ್ತು? ಝೀರೋ ಸಿಕ್ತು. ಇನ್ನೊಂದು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಬೇಕು. D is equal to a3 minus a2. A3 ಏನಿದೆ? ಅಲ್ಲಿ ಕೂಡ -1/2 ಇದೆ ಅಲ್ವಾ? ಸೊ ನೆಕ್ಸ್ಟು ಮೈನಸ್ಸು a2 ಅಂದರೆ minus bracket of -1/2. Okay, so 1/2 ಆಯಿತು ಅಂತಂದರೆ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ is equal to -1/2, ಚಿಹ್ನೆಗಳ ಗುಣಾಕಾರ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, 1/2. ಇಲ್ಲಿ ಪ್ಲಸ್ಸು ಮೈನಸ್ಸು ಬಂದಿದೆ, ಪ್ಲಸ್ಸು ಮೈನಸ್ ಕಳಿಬೇಕು. ಸೊ ಅರ್ಧದಾಗ ಅರ್ಧ ಹೋದ್ರೆ ಏನಾಗುತ್ತೆ? ಮತ್ತು ಝೀರೋ ಬಂತು. ಇಲ್ಲಿ ಡಿ ಝೀರೋ ಬಂತು, ಇಲ್ಲಿ ಝೀರೋ ಬಂತು. ಸೊ ಹಾಗಾಗಿ ಸಾಮಾನ್ಯ ವ್ಯತ್ಯಾಸ ಏನಾಗಿದೆ? ಝೀರೋ ಇದೆ. ಸೊ ಝೀರೋ ಅಂದರೆ ಸಾಮಾನ್ಯತೆ ಎರಡು ಕಡೆ ಸೊನ್ನೆ ಬಂದರೆ ಇದು ಸಮಾನಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತೆ. ಸೊ ಇದರ ಮುಂದಿನ ಶ್ರೇಣಿಗಳನ್ನು ನಾವು ಬಾಯಲ್ಲೇ ಮಾಡ್ಕೋಬೋದು, ಯಾಕಂದರೆ ಒಂದು ಮಾಡಿ ತೋರಿಸ್ತೀನಿ, ಉಳಿದನ್ನು ಡೈರೆಕ್ಟಾಗೆ ಬರೆಯೋಣ. ಓಕೆ, ಸೊ ಮೈನಸ್ ಆ 1/2ಗೆ ಪ್ಲಸ್ 0ವನ್ನು ಕೂಡಿಸ್ಬೇಕು. ಪ್ಲಸ್ 0 ಕೂಡಿಸಿದ್ರೆ ಏನಾಗುತ್ತೆ? ಸೊನ್ನೆ. ಸೊನ್ನೆ ಅಂದರೆ ಏನೂ ಇಲ್ಲ, ಅದಕ್ಕೇನೂ ಇಲ್ಲ ಅಂತ ಕೂಡಿಸಿದ್ರೆ ಏನಾಗುತ್ತೆ? ಮತ್ತು ಮೈನಸ್ 1/2ನೇ ಬರುತ್ತೆ. ನೀವು ಎಷ್ಟು ಸೊನ್ನೆಗೆ ಇದನ್ನು ಕೂಡಿಸ್ಕೊಂತ ಹೋದರೆ ಮತ್ತು ಸೊನ್ನೆನೇ ಅದು 1/2 ಮೈನಸ್ 1/2ನೇ ಬರುತ್ತೆ. ಆಯಿತಾ? ಸೊ ನೆಕ್ಸ್ಟ್ ಇದಕ್ಕೆ ಮತ್ತೆ ಸೊನ್ನೆ ಕೂಡಿಸ್ಬೇಕು. ಮೈನಸ್ 1/2 ಪ್ಲಸ್ 0 ಕೂಡಿಸಿದ್ರೆ ಮತ್ತೇನು ಬರುತ್ತೆ? ಮೈನಸ್ 1/2ನೇ ಬರುತ್ತೆ. ಮೈನಸ್ 1/2ಗೆ ಪ್ಲಸ್ 0 ಕೂಡಿಸಿದ್ರೆ ಮತ್ತು ಮೈನಸ್ 1/2ನೇ ಆನ್ಸರ್ ಬರ್ತಾ ಹೋಗುತ್ತೆ. ಇದೇ ಥರ ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ಆನ್ಸರ್ ಏನು ಬರೀಬೋದು? ಮೈನಸ್ 1/2 ಮೈನಸ್ 1/2 ಮೈನಸ್ 1/2ನೇ ಬರುತ್ತೆ. ಓಕೆ, ಸೊ ಮೈನಸ್ 1/2 ಮೈನಸ್ 1/2 ಮೈನಸ್ 1/2ನೇ ಬರುತ್ತೆ. Okay, thank you. So ಇದೇ ಥರ ನನ್ನ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡೋದಕ್ಕೆ ತುಂಬ ಧನ್ಯವಾದಗಳು. ನನ್ನ ಚಾನಲ್ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಅಟ್ಲೀಸ್ಟ್ ಒಂದು ಕಮೆಂಟ್, ಶೇರ್ ಅಥವಾ ಒಂದು ಲೈಕನ್ನು ಕೊಡೋದು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you.